ನಿನ್ನೆ ಸಂಜೆ ಗೊತ್ತಾಯ್ತು ಇನ್ಫಾರ್ಮೇಶನ್ ಅಷ್ಟೇ ಗೊತ್ತಿದ್ ನಮ್ಗೆ ಯಾವ ಪೊಲೀಸಿಂದನೂ ಫೋನ್ ಬಂದಿಲ್ಲ ಸರ್ ನಾವ್ ಮೀಡಿಯಾ ನೋಡೇನೆ ನಾವ್ ತಿಳ್ಕೊಂಡಿರೋದು ಅದಕ್ಕಿಂತ ಮುಂಚೆ ನಮ್ಗೇನೂ ಗೊತ್ತಿಲ್ಲ ನನ್ ತಮ್ಮ ಆತರದ್ದು ಅಲ್ಲ ಸರ್ ಬೇಕಂದ್ರೆ ಊರಲ್ಲಿ ನೀವ್ ಯಾರನ್ ಬೇಕಾದ್ರೂ ವಿಚಾರ್ಸ್ಕೊಳ್ಳಿ ಒಬ್ರು ಸುಂತಿಗೆ ಹೋಗ್ತಿರ್ಲಿಲ್ಲ ಏನಂದ್ರೆ ಏನಿರಲಿಲ್ಲ ಮನೆ ಆಯ್ತು ಅವನಾಯ್ತು ನಾನಾಯ್ತು ನನ್ ಮಕ್ಳಾಯ್ತು ಅಂತಾನೆ ಇದ್ದ ಅವನು

ಹಂಗೆ ಮಾಡಿದಾನೆ ಅಂತ ನನ್ನ ತಮ್ಮ ನಾವು ಹೇಳೋಕ್ಕೂ ಆಗಲ್ಲ ಸರ್ ಆ ಥರದವ್ ಅಲ್ಲ ಅವನು ಬೇಕಂದ್ರೆ ನೀವು ಇಲ್ಲಿ ಯಾರನ್ನು ಬೇಕಾದರೂ ಕೇಳಿ ಆ ಥರದವನು ಅಲ್ಲ ಅವನು ಗೊತ್ತಿಲ್ಲ ಸರ್ ಅಭಿಮಾನ ಅನ್ನೋದು ಇತ್ತಷ್ಟೇ ಪರಿಚಯ ಇತ್ತೋ ಇಲ್ವೋ ಅದು ಗೊತ್ತಿಲ್ಲ ಸರ್ ನಮ್ಗೆ ಕೆಲ್ಸಕ್ಕೆ ಹೋಗ್ತಿದ್ದ ಎಸಿಟಿ ಕಂಪ್ನಿಲ್ ಕೆಲಸ ಮಾಡ್ತಿದ್ದ ಅವನು ಬೆಳಿಗ್ಗೆ ಹೋದ್ರೆ ಕೆಲ್ಸಕ್ಕೆ ಒಂಬತ್ತುವರೆಗೆ ವರೆಗೆ ತಮ್ಮ ಮಾಡಿದ್ರೆ ಸಾಯಂಕಾಲದವರೆಗೂ ಅಲ್ಲೇ ಇರ್ತಿದ್ದ ಯಾವಾಗ ಅವನು ದರ್ಶನ ಮೀಟ್ ಮಾಡ್ತಿದ್ದ ಏನ್ ವೀಕ್ ಆಫ್ ಅಲ್ಲೆಲ್ಲ ಇಲ್ಲಿಗೆ ಬರೋನು ಅವನು ವೀಕ್ ಆಫ್ ಬಂದು ಗದ್ದೆ ಕೆಲಸ ಎಲ್ಲ ನೋಡ್ತಿದ್ದವನೇ ಅವನು ಇನ್ನ ಹೆಂಗ್ ಮಾಡಕಾಗತ್ತೆ ಸರ್ ಅವನು ಫೋಟೋ ಬಂದಿದೆ ಅಲ್ಲಿ ಫೋಟೋ ಅಷ್ಟೇ ಅದ್ ಗೊತ್ತಿದೆ ಬಿಟ್ರೆ ಅವನೇ ಮಾಡಿದಾನೆ ಅಂತ ನಮ್ಮ ಹತ್ರ ಯಾವ್ದು ಇಲ್ಲ ಸರ್ ನಾವ್ ಅಂದ್ ಊಹೆನೂ ಮಾಡಲ್ಲ ಸರ್ ಅವ್ನ್ ಮಾಡಿದಾನೆ ಅಂತ ಇಲ್ಲ ಇಲ್ಲ ಸರ್ ಜೊತೆಲಿ ಇದ್ದಿದ ತಕ್ಷಣ ಅವರೇ ಕೊಲೆ ಮಾಡಿದ್ದಾರೆ ಗ್ಯಾರಂಟಿ ಸರ್ ಕೆಲಸ ಸರ್ ಕೆಲಸ ಮಾಡ್ತಿದ್ದ ಕೆಲಸ ಮಾಡ್ತಿರ್ಲಿಲ್ಲ ಯಾವ್ದೋ ಎಲೆಕ್ಷನ್ ಇದಕ್ಕೇನಾದ್ರೂ ಯಾರಾದ್ರೂ ದುಡ್ಡು ಕೊಟ್ಟಿ ಕರ್ಸ್ಕೊಂಡಿದ್ರೋ ಅದು ನಮಗ್ ಗೊತ್ತಿಲ್ಲ ಸರ್ ಬೆಳಗ್ಗೆ ಹೋಗ್ತಾರೆ ಒಂದೊಂದ್ ವಾರ ಯಾವತ್ತೂ ಮಾಡಿಲ್ಲ ಸರ್ ಮಾಡಿದಾರೇನು ಇದ್ರು ಪ್ರಚ ಅವಾಗ ಏನಾದ್ರು ರಜಾ ಹಾಕೊಂಡಿದ್ರೇ ಇಷ್ಟು ಅಮೌಂಟ್ ಕೊಡ್ತೀನಿ ಬನ್ನಿ ಪ್ರಚಾರ ಮಾಡಿ ಅಂತ ಕರ್ದಿದ್ರೇನೋ ನಮಗೆ ಗೊತ್ತಿಲ್ವಲ್ಲ ಸರ್ ಅದು ನಮಗೆ ಕ್ಲಾರಿಟಿ ಇಲ್ಲ ಸರ್ ನಮಗೆ ಕ್ಲಾರಿಟಿ ಇಲ್ಲ ನಾವು ಶಾಕ್ ಆಯ್ತು ಸರ್ ಆಗ್ದೇ ಇರತ್ತಾ ಎಲ್ರಿಗೂ ಆಗುತ್ತೆ ಜೊತೆಲಿ ಹುಟ್ಟಿದವರು ಅಪ್ಪ ಅಮ್ಮಂದಿರು ಅಂದ್ರೆ ಯಾರಿಗೆ ತಾನೇ ಸಾಕಾಗಲ್ಲ ಹೇಳಿ

ಹಂಗೆ ನಮ್ಮ ಅನಿಸಿಕೆ ಅಷ್ಟೇ ನಮ್ಮ ಅನಿಸಿಕೆ ಇರೋದು ಭಾಗ್ಯ ಆಗಿದೆ ಅಂತ ಗೊತ್ತಾದ್ಮೇಲೆ ಯೋಚನೆ ಮಾಡ್ತೀನಿ ಸರ್ ಅಲ್ಲಿವರೆಗೂ ನನ್ನ ತಮ್ಮನ್ ಬಗ್ಗೆ ನಾನ್ ಬಿಟ್ಕೊಡಕ್ ರೆಡಿ ಇಲ್ಲ ಯಾಕೆಂದ್ರೆ ಅವ್ನು ತಪ್ಪು ಮಾಡಿಲ್ಲ ಅಂತ ನಮ್ಗೆ ಅನ್ಸ್ತಿದೆ ಯಾರೋ ಸಿಕ್ಕಾಕ್ಸಿದಾರೆ ಅಂತ ಅನ್ಸಿದ್ಮೇಲೆ ನಾವೇ ಯಾಕೆ ನನ್ನ ತಮ್ಮನ್ ಬಗ್ಗೆ ಏನೋ ಮಾತಾಡೋದು ಆಗಿಲ್ಲ ಸರ್ ಅವನು ಆಗಿಲ್ಲ ಸರ್ ಸಿಕ್ಸಿದ್ರೆ ಯಾರು ಸಿಗಿಸ್ತಾರೋ ಗೊತ್ತಿಲ್ಲ ಬಟ್ ಭಾಗ್ಯ ಆಗಿಲ್ಲ ಸರ್ ಗೊತ್ತಿಲ್ಲ ಸರ್ ಗೊತ್ತಿಲ್ಲ ಇದ್ರೆ ನಾನು ಡೈರೆಕ್ಟ್ ಆಗಿ ಹೇಳ್ತಿದ್ದೆ ಬೇಕು ಸರ್ ಹೋಗ್ತೀನಿ ಡೆಫಿನೇಟ್ ಆಗಿ ಹೋಗ್ತೀವಿ ನಾವು ಹೋಗ್ತೀವಿ ಸರ್ ನಾವು ಹೋಗ್ತೀವಿ ನಮಗೆ ನಿನ್ನೆ ಸಂಜೆ ವಿಚಾರ ಗೊತ್ತಾಗಿದೆ ನಾವೆಲ್ಲ ಅಲ್ಲಿ ಇದ್ದ್ವಿ ಅಲ್ಲಿಂದ ಇವತ್ತು ಬೆಳಗ್ಗೆ ಇಲ್ಲಿ ಬಂದಿದ್ದೀವಿ ನಾವು ಹೋಗ್ತೀವಿ ಅಲ್ಲಿಗೆ ಹೌದು ಕೇಳಿ ಹೇಳ್ತೀವಿ ಸರ್ ಕೇಳಿ ಹೇಳ್ತೀವಿ ಆಗ್ಲಿ ಸರ್ ಅದಾಗ ಗೊತ್ತಾಗುತ್ತಲ್ವಾ ಆಗ್ತಿದೆ ಅಲ್ವಾ ಇವಾಗ ನೀವ್ ಹೇಳ್ತೀರಮ್ಮ ನಿಮ್ ತಮ್ಮಂದ್ ಏನು ಇಲ್ಲ ಅಂತ ಬಟ್ ಈಗ ಅಲ್ಲಿ ಅಂದ್ರೆ ಸತ್ತೋಗಿರುವಂತ ಫ್ಯಾಮಿಲಿ ಹುಡುಗಂದು ಮೆಸೇಜ್ ಮಾಡೋ ಅನ್ನೋ ಕಾರಣಕ್ಕೆ ಸಾಯಿಸಿಯಾರ ಅನ್ನೋ ಅಂತ ಬರ್ತಿದೆ ಅದ್ರ ಬಗ್ಗೆ ಏನ್ ಹೇಳ್ತೀರಿ ಮೆಸೇಜ್ ಮಾಡಿದವನು ಮಾಡಿಸ್ಕೊಂಡವನು ಮಾಡ್ಬೇಕಿತ್ತಲ್ವಾ ಸರ್ ಇವನು ನಿನಗ್ ಸಿಕ್ಸಿದ್ರು ಅಲ್ಲ ಕೊಲೆ ಸರ್ ಇವಾಗ ಅವನಿಗ ಅವ್ನ ಫ್ಯಾಮಿಲಿ ಹೆಂಗೆ ನಮಿಗೂ ಇವಾಗ ಯಾರು ನೋಡ್ಕೊಳ್ಳೋರ್ ಇದಾರೆ ನಮಿಗೂ ಹಂಗೆ ಈಚೆ ಬಂದಿದೆ ಇವಾಗ ನಮ್ಮನ್ ಸಾಕೋರ್ ಯಾರಿದ್ದಾರೆ ನಾವ್ ಅವನೇ ನಮ್ಗೆ ಆಧಾರ ಆಗಿದ್ದು ಇವಾಗ ನಾವೇನ್ ಮಾತಾಡೋದು ನಮ್ ನೋವು ನಮ್ಗೆ ಅವ್ರ ನೋವು ಅವ್ರಿಗಿದೆ ಅಂದ್ಮೇಲೆ ಅಮಾಯಕರು ಬಲಿಯಾದ್ಮೇಲೆ ನಮ್ ನೋವು ನಮ್ಗೆ ಇರುತ್ತಲ್ವ ಸರ್ ಅದೇ ನಾವ್ ಒಪ್ಕೊಳ್ಳಕ್ ಆಗುತ್ತೆ ನನ್ನ ತಮ್ಮ ಮಾಡಿದಾನೆ ಅಂತ

ಅದು ಗೊತ್ತಿಲ್ಲ ಗೊತ್ತಿಲ್ಲ ಸರ್ ಏನ ಸಿಕ್ಸಿದಾರೆ ಒಟ್ನಲ್ಲಿ ಅವ್ನ್ ತಪ್ಪು ಮಾಡಿಲ್ಲ ಬೇಕಂದ್ರೆ ನೀವು ಇಡೀ ಊರಲ್ಲಿ ಸರ್ ಯಾರನ್ ಬೇಕಾದ್ರೂ ಕೇಳ್ಕೊಳ್ಳಿ ಹಿಂದೇನಾದ್ರು ಕೇಳಿ ಮುಂದೆನಾದ್ರು ಕೇಳಿ ಅವನ್ ಆತರ ತಪ್ಪು ಮಾಡಿಲ್ಲ ಸರ್ ಯಾವತ್ತೂ ಊರಲ್ಲಿ ಒಂದಿನ ಯಾರ ಕೈಲೂ ಬೈಸ್ಕೊಂಡ್ವನಲ್ಲ ಆಡಿಸ್ಕೊಂಡವನಲ್ಲ ಒಬ್ರು ಅವನಂಗ ಇರ್ಬೇಕು ಅಂತ ಹೇಳ್ತಿದ್ರು ಅವನಂಗ ಅಕ್ಕ ತಂಗಿ ನೋಡ್ಕೋಬೇಕು ಅಂತ ಹೇಳ್ತಿದ್ರೆ ಹೊರ್ತು ಯಾರು ಅವ್ನ್ ತಪ್ಪು ಮಾಡೋನಿ ಅಂತ ಹೇಳಲ್ಲ ಸರ್ ಬೇಕಂದ್ರೆ ಕೇಳಿ ನೀವು ಹೊರ್ಗಡೆ ಹೋಗಿ ಇಲ್ಲೇ ಕೇಳ್ಬೇಕು ಅಂತ ಏನಿಲ್ಲ ಹೊರಗಡೆನು ಹೋಗಿ ಕನೆಕ್ಟ್ ಮಾಡಿ ಹೌದು ಸರ್ ನಮ್ಮ ಇಡೀ ಕುಟುಂಬಕ್ಕೆ ನನ್ಗೆ ನನ್ನ ಮಕ್ಳಿಗೆ ನಮ್ಮ ಅಪ್ಪಂಗೆ ಅಮ್ಮಂಗೆ ಎಲ್ಲರೂ ಅವನೇ ಆಧಾರ ಸರ್ ಆಗಿಲ್ಲ ಸರ್ ಇಪ್ಪತ್ತೆಂಟು ವರ್ಷ ಸರ್ ಅವನು ಆಗ್ಲೇ ಒಂದ್ ಐದಾರು ಏಳೆಂಟು ವರ್ಷಿಂದ ಇದ್ದ ಸರ್ ಬೆಂಗಳೂರು ಜಾಸ್ತಿನೇ ಆಯ್ತು ಸರ್ ಅವನು ಓದಿದ್ ಕಡಿಮೆನೆ ಸರ್ ಕೆಲಸ ಕಲ್ತಿದ್ದ ಅಂತೇಳಿ ಕಂಪನಿಯಲ್ಲಿ ಕೆಲಸ ಆಗಿತ್ತು ಎ ಸಿಟಿನಲ್ಲಿ ಕೇಬಲ್ ಕೆಲಸ ಮಾಡ್ತಿದ್ದ ಹೌದು ಸರ್ ನನ್ನನ್ನು ನನ್ನ ತಮ್ಮನೇ ನೋಡ್ಕೊಂತಿದ್ದು ಕಾರಣ ನಾ ಮನೆ ಫ್ಯಾಮಿಲಿ ಪ್ರಾಬ್ಲಮ್ ಇರುತ್ತಲ್ಲ ಸರ್ ಪರ್ಸನಲ್ ಪ್ರಾಬ್ಲಮ್ ನಾನು ತಮ್ಮನ್ನನ್ನೇ ನಾನೇ ನೋಡಿಕೊಂತಿದ್ದೆ ಇಲ್ಲ ನನ್ನ ತಮ್ಮ ಅವರು ಇವರು ಮಾವನಿಗೆ ಮಧ್ಯೆ ಮಾಡಿದ್ರು ಅವ್ರು ಸ್ವಲ್ಪ ನೀಟಾಗಿ ನೋಡಿಕೊಂತಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಕಷ್ಟ ಸುಖಾನೂ ನಾನು ತಮ್ಮನೆ ನೋಡಿಕೊಂತಿದ್ದೆದು ನಮಗೆಲ್ಲ ಆಧಾರ ಅವನೇ ಆಗಿದ್ದ ದು ಆದ್ಮೇಲೆ ಫೋನ್ ಗೆ ಕನೆಕ್ಟ್ ಆಗ್ತಿಲ್ಲ ಸರ್ ಟ್ರೈ ಮಾಡಿದ್ವಿ ಸ್ವಿಚ್ ಆಫ್ ಆಗಿದೆ